ನಮಸ್ಕಾರ ಮಾತೆರಿಗಲ S M life style Tulu ಚಾನಲ್ಗ್ ಮಾತೆರಿಗಲ ಸ್ವಾಗತ. ಸುರೂಕು ಕುತ್ತಾರು ಶ್ರೀ ರಾಜರಾಜೇಶ್ವರಿ ಅಮ್ಮನ ದೇವಸ್ಥಾನದಡೆಗ್ ಬತ್ತ. ದೇವಸ್ಥಾನಡ್ ಭಜನೆ ಆವೊಂದಿತ್ತುಂಡು. ಅಂಚೆನೆ ಎಂಕುಲು ಅಮ್ಮಗ್ಲ ಗಣಪತಿ ದೇವೆರೆಗ್ಲ ಪೂಜೆ ಕೊರ್ದು ಕೈ ಮುಗಿದು ಪಿದಯಿ ಬತ್ತ. ಎಂಕುಲು ಮುಲ್ಪರ್ದೆ ಸೀದಾ ಡೈರೆಕ್ಟ್ ಆದ್ ಕೊಣಾಜೆ ಬಲ್ಮ ಜಾತ್ರೆದಡೆ ಪೋಪುನಿ ಪಂದ್ ಎಂಕುಲು ಅಲ್ತುರ್ದು ಪಿದಡಿಯ. ಪೋನಗ ಅಲ್ಪ ಒಂಜಿ ಬಾರಿ ಶೋಕುದ ದ್ವಾರ ಪಾರ್ದಿತ್ತೆರ್. ಆ ಲೈಟಿಂಗ್ ಲ ಅವ್ಲ ಬಾರಿ ಶೋಕು ತೋಜೊಂದಿತ್ತುಂಡು. ಅಂಚೆನೆ ಎಂಕುಲು ಆ ಸಾನದಡೆಗ್ ರೀಚ್ ಆಯ. ಮೂಲು ಅರಸು ಮುಂಡಿತ್ತಾಯೆ ಬೊಕ್ಕ ಜುಮಾದಿ ಬಂಟೆ ಪರಿವಾರ ದೈವದ ಸಾನ ಉಂಡು. ಯಾನ್ ಪಿದಯ್ದ ಮಾತ್ರ ವೀಡಿಯೋ ದೈದಿನಿ, ಉಲಾಯಿ ದೆಪ್ಪೊಲ್ಯ ಪಂದ್ ಗೊತ್ತಿಜ್ಜಾಂಡ್. ಅಂಚೆನೆ ಉಲಾಯಿ ಒಂಜಿ ಬಸವೆಲ ಇತ್ತುಂಡು. ಆಂಡ ವೀಡಿಯೋ ಮನ್ಪೊಲ್ಯ ಬಲ್ಯ ಅಂದ್ ಗೊತ್ತಿಜ್ಜಂದೆ ಯಾನ್ ವೀಡಿಯೋ ಮಲ್ತಿಜ್ಜಿ, ಖಾಲಿ ಪಿದಯ್ದ ಮಾತ್ರ ವೀಡಿಯೋ ದೈದಿನಿ. ಅಂಚೆನೆ ಎಂಕುಲು ಪೋಯಿನಾನಿ ವಲಸರಿ ನೇಮಗೆ ಅಂಚ ದರಿ ಪೂರ ರೆಡಿ ಮಂತಿತ್ತೆರ್. ಆಂಡ ನೇಮ ದಾಲ ಸುರು ಆತಿಜ್ಜಾಂಡ್. ದಾನೆ ಪಂಡ ಎಂಕುಲು ಬೇಗ ಪೋದಿತ್ತ, ನೇಮ ಬಹುಶಃ ಲೇಟ್ ಸುರು ಆದಿತ್ತಿನಿ. ಅಂಚ ಎಂಕುಲು ಉಲಾಯಿ ಪೋದು ಕೈ ಮುಗಿದು ಪರಕೆ ಪಾರ್ದ್ ಸೀದಾ ಪಿದಯಿ ಬತ್ತ. ಅಂಚೆನೆ ಎಂಕುಲು ಅಲ್ತುರ್ದು ಪಿದಯಿ ಸಂತೆದ ಕಂಡದಡೆ ಬತ್ತ. ಮೂಲು ಗೇಮ್ಸ್ ಪೂರ ಇತ್ತುಂಡು. ಆಂಡ ಎಂಕುಲು ಗೊಬ್ಬುದಿಜ, ಖಾಲಿ ಜಸ್ಟ್ ತೂವೊಂದು ತೂವೊಂದು ಪೋಯ ಐಟೆ. ಉಂದುವೇ ದೈವದ ಬಂಡಿ.
ಅಂಚೆನೆ ಹಸ್ಬೆಂಡ್ ಚರ್ಮುರಿ ಕನಪೆ ಪಂದ್ ಪೋಯೆರ್. ಬಾರಿ ಶೋಕಿತ್ತುಂಡು ಚರ್ಮುರಿ. ಅಂಚೆನೆ ಒಂಜಿ ಚೋಕೋಬಾರ್ಲ ತಿಂದುದು ಅಲ್ತುರ್ದು ಎಂಕುಲು ಪಿದಡಿಯ. ಎನ್ನ ಈ ವಿಡಿಯೋ ಇಷ್ಟ ಆದಿತ್ತುಂಡ ಎಂಕೊಂಜಿ ಲೈಕ್ ಕೊರ್ಲೆ, ಶೇರ್ ಮನ್ಪುಲೆ, ಅಂಚೆನೆ ಸಬ್ಸ್ಕ್ರೈಬ್ ಮನ್ಪುಲೆ, ಎನ್ನ ಯೂಟ್ಯೂಬ್ ಚಾನಲ್ಗ್ ಸಪೋರ್ಟ್ ಮನ್ಪುಲೆ. Thank you for watching.